ಹುಟ್ಟುಹಬ್ಬಕ್ಕೆ ಬಂದಿರವು, ಬೇರೆ ಬೇರೆ ಸಂದರ್ಭಗಳಲ್ಲಿ ನನಗೆ ಪ್ರಶಸ್ತಿಗಳು ನೀಡಿರ್ತಕ್ಕಂಥದ್ದು, ಸನ್ನಿಧಾನದಲ್ಲಿ ಆಶೀರ್ವಚನದಲ್ಲಿ ಕಾರ್ಯಕ್ರಮಗಳು ನಡೆಸ್ಕೋಬೇಕು ಅನ್ನೋ ಪರಿಪಾಠವನ್ನ ನಮ್ಮ ಎಲ್ಲ ದಲಿತ ಸಂಘಟನೆಗಳು ರೂಢಿಸ್ಕೊಂಡ್ರೆ ಪ್ರಬುದ್ಧ ಭಾರತ ನಿರ್ಮಾಣಕ್ಕೆ ಅದೇ ನಾಂದಿ ಆಗುತ್ತೆ ಅನ್ನೋ ಮಾತನ್ನ ಮೊಟ್ಟ ಮೊದಲನೇದಾಗಿ ನಾನು ಅವ್ರಿಗೆ ನನ್ನ ನಮನಗಳನ್ನು ತಿಳಿಸ್ತಾ ಇದ್ದೀನಿ. ನನಗೆ.
ಮೊಬೈಲ್ ಎಲ್ಲ ಹಿಂದೆ, ಮೊಬೈಲ್ ಎಲ್ಲ.
ನನ್ನ ಹೆಸರು ನಾಗರತ್ನ, ಆ, ಸಮತಾ ಸೈನಿಕ ದಳದ ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿದ್ದೇನೆ. ಈ ಒಂದು ಇವತ್ತು ಡಾಕ್ಟರ್ ಎಂ ವೆಂಕಟಸಾಮಣ್ಣವರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರಶಸ್ತಿಯನ್ನು ಕೊಟ್ಟು ಪ್ರದಾನ ಮಾಡಿದ್ದಾರೆ. ಮುಂಬೈನ ಪೀಪಲ್ ಎಜುಕೇಷನ್ ಸೊಸೈಟಿಯವರು ಅವರ ಸಂಸ್ಥೆಯ ಎಂಬತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ಥಾಪನೆ ಮಾಡಿದಂತಹ ಸಂಸ್ಥೆ ಎಂಬತ್ತ್ಮೂರು ವರ್ಷಗಳ ದಿನಾಚರಣೆಯ ಸಂದರ್ಭದಲ್ಲಿ ಡಾಕ್ಟರ್ ವೆಂಕಟಸಾಮಣ್ಣನವರ ಸಾಧನೆಗಳನ್ನು ಗುರುತಿಸಿ ಅವರಿಗೆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರಶಸ್ತಿಯನ್ನು ಕೊಟ್ಟು ಪುರಸ್ಕೃತರಾಗಿ ಈ ಆ ಒಂದು ಸಂದರ್ಭದಲ್ಲಿ ಆ, ಇವತ್ತು ನಮ್ಮ ಶಂಕರ್ ರಾಮಲಿಂಗಯ್ಯ ಅವರ ಸಂಘಟನೆ ಏನಿದೆ ಹಾಗೂ ಎಲ್ಲ ದಲಿತ ಸಂಘಟನೆಗಳ ಒಕ್ಕೂಟ ಜಂಟಿ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಅವರಿಗೆ ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮವನ್ನು ನಾವೆಲ್ಲರೂ ಸೇರಿ ಆ, ಅದ್ಧೂರಿಯಾಗಿ ಅವರ ಒಂದು ಅಭಿನಂದನಾ ಸಮಾರಂಭವನ್ನು ನಾವೆಲ್ಲರೂ ಸಹ ಆಚರಣೆ. ಅಭಿನಂದನೆಯ ಸ- ಸಂದರ್ಭದಲ್ಲಿ ಅವರಿಗೆ ಎಲ್ಲ ಸಂ ದಲಿತ ಸಂಘಟನೆಗಳ ಒಕ್ಕೂಟದ ಜಂಟಿಯಿಂದ ಎಲ್ಲ ಬಂದಿರತಕ್ಕಂಥ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು ಅವರನ್ನು ಅಭಿನಂದಿಸಿ ಗೌರವಿಸಿದ್ದಾರೆ ಅಂತ ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದ.
ಓಕೆ ಮೇಡಮ್, ನೀವು ಇರಿ, ಜೊತೆಲಿ ಇರಿ, ಜೊತೆಲಿ ಇರಿ. ಹಾಂ ಹಾಂ.
ಎಲ್ಲ ಇವರಲ್ಲಿ ಇವರಲ್ಲಿ ಭಾಳ ಅದ್ಭುತವಾದ ಬಡ ಜನಗಳಿಗೆ ಉತ್ತಮವಾದ ಕೆಲಸ ಮಾಡಿರತಕ್ಕದ್ದಕ್ಕೆ ನಾನು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
Thank you.